ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾ ಲಾಸ್ಟ್ ವ್ಲಾಗ್ದಾಗ ಸೀಮಂತ ಕಾರ್ಯಕ್ರಮದ ಅಡುಗೆ ವಿಡಿಯೋಗಳೆಲ್ಲ ಮಾಡ್ಕೋತ ಬರಾಕ್ತೀನಿ. ಅದ ವ್ಲಾಗ ಈಗ ಕಂಟಿನ್ಯೂ ಮಾಡಾಕ್ತೀನಿ ನೋಡ್ರಿ.
ಎಲ್ಲಾರು ನೋಡ್ತಾರ.
ನೋಡ್ರಿ, ಚಪಾತಿ ಹಿಟ್ಟೆಲ್ಲ ಕಲ್ಸ್ಕೊಂತ ಹೋಗ್ತಾರು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಎಟೆಟ್ ಬೇಕು ಅಂತ ಹೇಳಿ ನೋಡ್ಕೊಂಡ ಕಲ್ಸ್ಕೊಬೇಕ್ರಿ ಹಿಟ್ಟ. ನೋಡ್ರಿ ಹೆಂಗೆ ಕಲ ಕಲ್ಸ್ಕೊಕ್ತಾರು. ಹಿಟ್ಟ ಎಲ್ಲ ಚಂದಂಗೆ ಹಿಂಗೆ ಬಿದ್ದು ಇಟ್ಟದ್ಮ್ಯಾಗ ಅದಕ್ಕೆ ನೋಡ್ರಿ ಸ್ವಲ್ಪ ಮ್ಯಾಗ ಎಣ್ಣೆ ಹೆಚ್ಚಿಡ್ಬೇಕ್ರಿ, ಇಲ್ಲಾಂದ್ರೆ ಹಿಟ್ಟ ಗಟ್ಟಿ ಆದಂಗೆ ಆಗ್ತೈತಿ, ಒಣಗ್ದಂಗೆ ಆಗ್ತೈತಿ ಅಂತ ಹೇಳಿ ಹಿಟ್ಟಿಗೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿ ಹಿಂಗೆ ಇದು ಮಾಡಿ ಇಡ್ಬೇಕ್ರಿ. ನೋಡ್ರಿ, ಎಲ್ಲ ಹಿಟ್ಟೆಲ್ಲ ಚಂದಂಗೆ ಎಷ್ಟು ಬೇಕಷ್ಟ ಹಿಂಗೆ ಭಾಳ ಸಲ ನಾದ್ಕೊಂಡು ಸ್ವಲ್ಪ ಸ್ವಲ್ಪ ತೆಗ್ದು ಬೇರೆ ಬೇರೆ ಇಟ್ಕೊಂಡಿದ್ರಿ. ಇಟ್ಕೊಂಡಿದ್ದಾದ್ಮ್ಯಾಗ ನೋಡ್ರಿ, ಈಗ ಚಪಾತಿ ಮಾಡಾಕ ಚಾಲು ಮಾಡೋರ್ದಾರು. ಇನ್ನು ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಹುಳಿ ಮಾಡಿ ಇಟ್ಕೊಂಡಾರು. ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಎಲ್ಲ ಹುಳಿ ಮಾಡಿ ಇಟ್ಕೊಂಡಾರು. ನೋಡ್ರಿ, ಎಣ್ಣೆ ಹೆಚ್ಚಿ ಚಪಾತಿ ಲಟ್ಸಕತ್ತಾರು. ಹಿಂಗ ತಗಡ್ ಮ್ಯಾಗ ಲಟ್ಟಿಸ್ತಾರೆ ನಮ್ಮಲ್ಲೆಲ್ಲ ಕಾರ್ಯಕ್ರಮ ಇದ್ದಾಗ. ನೋಡ್ರಿ, ಹಂಗ ಇಬ್ರು ಮಾಡಾಕ್ತಾರು, ಇಬ್ರು ಚಪಾತಿ ಮಾಡಾಕ್ತಾರೆ, ಒಬ್ರೆಲ್ಲ ಬೇಷ್ ತಗೊಳಕ್ತಾರು. ನೋಡ್ರಿ, ಚಪಾತಿ ಈಗ ಎರಡು ತವಿ ಇಟ್ಕೊಂಡಾರು, ಹಚ್ಕೊಂಡ್ ಇಚ್ಕೊಂಡ ಎರಡು ತವ್ಯಾಗ ಬೇಯಿಸ್ಕೊಂಡ್ ತಗೊಳಕ್ತಾರು. ನೋಡ್ರಿ, ಈಗ ಒಂದ್ ತವ್ಯಾಗ ಹಾಕ್ಯಾರು, ಅದನ್ನ ಮತ್ತೆ ತಿರುವಿ ಹಾಕತ್ತಾರ ನೋಡ್ರಿ ಚಪಾತಿ. ಒಲಿ ಮಾಡಿ ಮಾಡಿದ ಅಡಿಗೆ ಅಷ್ಟ ಟೇಸ್ಟ್ ಯಾವ್ದು ಇರಂಗಿಲ್ರಿ. ಅದಕ್ಕೆ ನಮ್ಮ ಕಡೆ ಎಲ್ಲ ಒಲಿ ಮ್ಯಾಗ ಮಾಡ್ತಾರು ಕಾರ್ಯಕ್ರಮದಾಗ ಅಡಿಗೆ ಎಲ್ಲ. ಈಗ ನೋಡ್ರಿ, ಆಚೆ ಕಡೆನೂ ಚಪಾತಿ ಹಾಕೊಂಡ್ರು, ಈಚೆ ಕಡೆ ಚಪಾತಿ ಆಚೆ ಕಡೆ ಹಾಕೊಂಡ್ರು. ಹಿಂಗ ಎಲ್ಲ ಚಪಾತಿ ಬೇಷ್ ತಗೋತಾರೆ. ಇದಾದ್ಮ್ಯಾಗ ನಮ್ಮ ಚಪಾತಿ ಎಲ್ಲ ರೆಡಿ ಆಕ್ಕವು. ಇದಾದ್ಮ್ಯಾಗ ಈಗ ಸೀಮಂತ ಕಾರ್ಯಕ್ರಮದ ಎಲ್ಲ ತಯಾರಿ ಮಾಡ್ತಾರೋ ನಮ್ಮ ಕಡೆ ಎಲ್ಲ. ನೋಡ್ರಿ, ಈಗ ಆಕಿಗೆ ದಂಡಿ ಕಟ್ಟಾಕತ್ತಾರು. ಈಕಿ ನಮ್ಮ ತಮ್ಮನ ಹೆಂಡತಿ. ಸ್ವಲ್ಪ ದಂಡಿ ಪ ಮೊದಲೇ ದಿನ ತಂದಿತ್ತಂತ ಹೇಳಿ ಜರ ಬಾಡ್ದಂಗೆ ಆಗಿತ್ರಿ. ಈಗ ಬಿಸಿಲು ಭಾಳ ಐತೆ ಅನ್ನಂತ್ಲೆ ಹಂಗಾಗಿತ್ತು. ಈಗ ನೋಡ್ರಿ, ನಮ್ಮ ಮಾಮಿ ಅವ್ರಿಗೆ ದಂಡಿ ಕಟ್ಟಾಕತ್ತಾರು. ನಮ್ಮ ಕಡೆ ಹಿಂಗ ಎಲ್ಲ ಪೌನರೆಲ್ಲ ಬ್ಯಾಳಿ ಬೆಲ್ಲ ಎಲ್ಲ ತಗೊಂಡ್ಬರ್ತಾರೆ. ಒಂದೇ ದಿನ ಕುಬ್ಸ ಮಾಡ್ಬೇಕಂತ ಎಲ್ಲ ಇವತ್ತು ಪೌನರೆಲ್ಲ ಗೋಳೆ ಆಗಿದ್ರು. ನೋಡ್ರಿ, ಇದ ದೊಡ್ಡ ಕುಬ್ಸಿಲ್ಲ, ದೊಡ್ಡ ಸೀಮಂತ ಕಾರ್ಯಕ್ರಮ ಇಲ್ಲ. ಇದ್ ನೋಡ್ರಿ, ಎಲ್ಲ ನಮ್ಮಲ್ಲಿ ಪ್ರೆಗ್ನೆಂಟ್ ಆಗಂತ್ಲೆ ಹಿಂಗೆಲ್ಲ ತಗೊಂಡ್ಬರ್ತಾರು. ಅವ್ರನ್ನ ಊಟಕ್ಕೆ ಕರೀತಾರೆ, ಇಲ್ಲಾಂದ್ರೆ ಮನೆಗೆ, ಇಲ್ಲಾಂದ್ರೆ ಇಲ್ಲೇ ತಂದು ಕೊಟ್ಟು ಹೋಗ್ತಾರ ಹಿಂಗ. ನೋಡ್ರಿ, ಎಷ್ಟ್ ಮಂದಿ ಬಂದಾರ ಅಂತ ಹೇಳಿ. ಅಲ್ಲೇ ಅವ್ರ ಮನೆ ತೆಕ್ಕಿನವ್ರೆಲ್ಲ ಮತ್ತ್ ಪೌನರೆಲ್ಲ ಅದಾರಿ. ನೋಡ್ರಿ, ಆಕಿಗೆ ಈಗ ಆಯರಿ ಮಾಡತ್ತಾರು. ಆಯರಿ ಮಾಡಿ ಈಗ ನೋಡ್ರಿ ಆರತಿ ಮಾಡತ್ತಾರು.
ಆರತಿ ಎಲ್ಲ ಆರಾಕ್ತಿದ್ದವ್ರಿ ಮ್ಯಾಗ ಪ್ಯಾನ್ ಚಾಲೂ ಐತಂತ ಹೇಳಿ. ಈಗ ಬಿಸಿಲು ಇದ್ದಿದ್ರಿಂದ ಎಲ್ಲರಿಗೆ ಒಳಗೆ ಭಾಳ ಕಾವಾಗಕತ್ತೈತೆ ಅಂತ ಹೇಳಿ ಪ್ಯಾನ್ ಹಚ್ಚಿದ್ರು. ಪ್ಯಾನ್ದಿಂದ ಆರತಿ ಎಲ್ಲ ಆರಿ ಹೊಂಟಿತ್ತು. ಈಗ ನೋಡ್ರಿ ಆರತಿ ಮಾಡ್ರು. ಆರತಿ ಮಾಡಿ ಕುಂಕುಮ ಹಚ್ಚಿರು. ಹಚ್ಚಾದ್ಮ್ಯಾಗ ನೋಡ್ರಿ ಈಗ ಇನ್ನ ಇವ್ರ
ತಲಿ ರಂಗನೇರ್ಯಾವ ಮಾರಿ ಬಸರ ನಾವು ಲಕ್ಷ್ಮೀಬಾಯಿ, ರಂಗನೇರ್ಯಾವ ಮಾರಿ ಬಸರ ನಾವು ಲಕ್ಷ್ಮೀಬಾಯಿ.
ಸೀಮಂತ ಹಾಡ ಚಾಲೂ ಮಾಡ್ಯಾರ ನೋಡ್ರಿ.
ರಂಗನೇರ್ಯಾವ ಮಾರಿ ಬಸರೇನೋ ಲಕ್ಷ್ಮೀಬಾಯಿ.
ಎರಡ ತಿಂಗಳ ಬಸರ ದೊಡ್ಡ ನಾಗಲ ಕಾಯಿ, ದೊಡ್ಡವ ಬರ ಹೇಳ ಬಸರ ನಾವು ಲಕ್ಷ್ಮೀಬಾಯಿ, ದೊಡ್ಡವ ಬರ ಹೇಳ ಬಸರ ನಾವು ಲಕ್ಷ್ಮೀಬಾಯಿ.
ದೊಡ್ಡವಗ ದೊಡ್ಡವಗ ಬರ ಹೇಳ ಬಸರೇನೋ ಲಕ್ಷ್ಮೀಬಾಯಿ.
ಮೂರ ತಿಂಗಳ ಬಸರ ಮೂಲ್ಯಾಗ ಮನೆಗ್ಯಾಳ, ತನ್ನ ಮಾವನ ಕರೆಸಿ ಮಾವಿನ ಹಣ್ಣಾನೆ ತರಿಸಿ, ಸಿಹಿ ಸಾಪ ಎನಗೆ ಅದು ಎನಗೆ ಬೇಕಂದ ಬಸರ ನಾವು ಲಕ್ಷ್ಮೀಬಾಯಿ, ಅದು ಎನಗೆ ಬೇಕಂದ ಬಸರ ನಾವು ಲಕ್ಷ್ಮೀಬಾಯಿ.
ಅದು ನನಗ ಬೇಕೆಂದ ಬಸರೇನೋ ಲಕ್ಷ್ಮೀಬಾಯಿ, ಅದು ನನಗ ಬೇಕೆಂದ ಬಸರೇನೋ ಲಕ್ಷ್ಮೀಬಾಯಿ.
ನಾಲ್ಕ ತಿಂಗಳ ಬಸರ ನಾ ಕೇಳ ನೀ ಕೇಳ, ಸಾಗಿ ಬಂದಾವ್ರಿ ವೈರಿ ಎದಿಗೆ ಕೂತಾವ್ರಿ ಅಕ್ಕಿ ಬಸರ ನಾವು ಲಕ್ಷ್ಮೀಬಾಯಿ, ಎದಿಗೆ ಕೂತಾವ್ರಿ ಅಕ್ಕಿ ಬಸರ ನಾವು ಲಕ್ಷ್ಮೀಬಾಯಿ.
ಎದಿ ಕುಂತಾವ್ರಿ ಹಕ್ಕಿ ಬಸರೇನೋ ಲಕ್ಷ್ಮೀಬಾಯಿ, ಎದಿ ಕುಂತಾವ ಪಕ್ಷಿ ಬಸರೇನೋ ಲಕ್ಷ್ಮೀಬಾಯಿ.
ಐದ ತಿಂಗಳ ಬಸರ ಹೊಟ್ಟೆಗಾಡ್ಯಾನ ಬಾಲ, ಎದಿಗೆ ಬಿದ್ದಾವ್ರಿ ಹಾಲ ಬಸರ ನಾವು ಲಕ್ಷ್ಮೀಬಾಯಿ, ಎದಿಗೆ ಬಿದ್ದಾವ್ರಿ ಹಾಲ ಬಸರ ನಾವು ಲಕ್ಷ್ಮೀಬಾಯಿ.
ಎದಿಗೆ ಬಿದ್ದವ್ರಿ ಹಾಲ ಬಸರೇನೋ ಲಕ್ಷ್ಮೀಬಾಯಿ, ಎದಿಗೆ ಬಿದ್ದವ್ರಿ ಹಾಲ ಬಸರೇನೋ.
ಬಸರ ಹಾರಕದ ಬಾನ ಯಪ್ಪ ಮುರಿಯದ ಮಸರ, ಅಕ್ಕಗ ಬರ ಹೇಳ ಬಸರ ನಾವು ಲಕ್ಷ್ಮೀಬಾಯಿ, ಅಕ್ಕಗ ಬರ ಹೇಳ ಬಸರ ನಾವು ಲಕ್ಷ್ಮೀಬಾಯಿ.
ಅಕ್ಕಗ ಬರ ಹೇಳ ಬಸರೇನೋ ಲಕ್ಷ್ಮೀಬಾಯಿ, ಅಕ್ಕಗ ಬರ ಹೇಳ ಬಸರೆ.
ಬಸರ ಏಳ ತಿಂಗಳ ಬಸರ ಹಸರ ಹೂವಿನ ಸೀರಿ ತಂದ ಉಡಸರಿ ಅಣ್ಣ ಬಸರೆ ನಾವು ಲಕ್ಷ್ಮೀಬಾಯಿ, ತಂದ ಉಡಸರಿ ಅಣ್ಣ ಬಸರೆ ನಾವು ಲಕ್ಷ್ಮೀಬಾಯಿ.
ತಂದ ಉಡಸರಿ ಅಣ್ಣ ಬಸರೇನೋ ಲಕ್ಷ್ಮೀಬಾಯಿ, ತಂದ ಉಡಸರಿ ಅಣ್ಣ ಬಸರೇನ ಲಕ್ಷ್ಮೀಬಾಯಿ.
ಎಂಟ ತಿಂಗಳ ಬಸರ ಕಂಟೋಲಿ ಕಾರಿ ಬರಲಿ ವಾದಿನಂದಾಳ ನಾರಿ ಬಸರ ನೌ ಲಕ್ಷ್ಮೀಬಾಯಿ. ವಾದಿನಂದಾಳ ನಾರಿ ಬಸರ ನೌ ಲಕ್ಷ್ಮೀಬಾಯಿ.
ವಾದೆನಂದಾಳ ಬಾರಿ ಬಸರೇನ ಲಕ್ಷ್ಮೀಬಾಯಿ. ವಾದೆನಂದಾಳ ಬಾರಿ ಬಸರೇನ ಲಕ್ಷ್ಮೀಬಾಯಿ.
ಒಂಬತ್ತ ತಿಂಗಳಿಗೆ ತುಂಬ್ಯಾವ ದಿನಗೋಳ ಸಂದ ಸಂದಿನ ಬ್ಯಾಲಿ ಚಂದಿಲಿ ನಡೆದಾವ ಬಸರೆ ನೌ ಲಕ್ಷ್ಮೀಬಾಯಿ. ಚಂದಿಲಿ ನಡೆದಾವ ಬಸರೆ ನೌ ಲಕ್ಷ್ಮೀಬಾಯಿ.
ಚಂದಿಲಿ ನಡೆದಾವ ಬಸರೇನ ಲಕ್ಷ್ಮೀಬಾಯಿ. ಚಂದಿಲಿ ನಡೆದಾವ ಬಸರೇನ ಲಕ್ಷ್ಮೀಬಾಯಿ.
ಹತ್ತ ತಿಂಗಳ ಬಸರ ಎದ್ದಳ ಪುತ್ರನ ಅಭಿಮಾನ್ಯಾನಂದ ಹೆಸರಿಟ್ಟ ಕಾರದಾರ ಬಸರ ನೌ ಲಕ್ಷ್ಮೀಬಾಯಿ. ಹೆಸರಿಟ್ಟ ಕಾರದಾರ ಬಸರ ನೌ ಲಕ್ಷ್ಮೀಬಾಯಿ.
ಹೆಸರಿಟ್ಟ ಕಾರದಾರ ಬಸರೇನ ಲಕ್ಷ್ಮೀಬಾಯಿ.
ನೋಡ್ರಿ, ಏನೇನು ಸೀಮಂತಕ್ಕೆಲ್ಲ ಎಲ್ಲರೂ ಜರ ಜರ ಏನೇನೋ ಅಡುಗೆ ಕಟ್ಕೊಂಬಂದಿದ್ರು. ಹಂಗೆ ಅವರು ಎಲ್ಲ ಜರ ಅಡುಗೆ ಮಾಡಿದ್ರು. ಇದಾದ್ಮ್ಯಾಗ ಹಂಗೆ ಸಪೋರ್ಟ್ ಮಾಡ್ಕೋತೀರಿ. ನಮ್ಮ ವ್ಲಾಗ್ ಇಲ್ಲ ಎಂಡ್ ಮಾಡಕತ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ.